ದಿಂಗಾಲೇಶ್ವರ ಶ್ರೀಗಳು ನಾಳೆ ನಾನು ಪ್ರೆಸ್ ಮೀಟ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಬೇಡ ಅಂತ.
ಅಜ್ಜವರು ಒಬ್ಬರು ಹಿರಿಯರಾದಂಥವ್ರು, ಅದ್ರ ಬಗ್ಗೆ ನಾನು ಸಣ್ಣವನು, ಅದ್ರ ಬಗ್ಗೆ ಮಾತಾಡೋದು ತಪ್ಪಾಗ್ತೈತಿ.
ಒಂದು ವೇಳೆ ಅವ್ರು ಜೋಶಿ ಅವ್ರು ಸೋಲ್ಸೋದೇ ನನ್ನ ಗುರಿ ಅಂತ ಇದ್ದಾರೆ ಸರ್, ಅವ್ರನ್ನಾದ್ರೂ ನೀವು ಹೋಗಿ ಅಪ್ರೋಚ್ ಆಗ್ತೀರಾ?
ಇಲ್ಲ, ಅಜ್ಜಾರ್ ನಿರ್ಧಾರ ಏನು ತೊಗೋತಾರೆ ತೊಗೊಲಿ, ಅದ್ರ ಬಗ್ಗೆ ಜಾಸ್ತಿ ನಾ ಏನು ಹೇಳ್ಲಿಕ್ಕೆ ಹೋಗಲ್ಲ.
ಸರ್, ಈಗ ಅವರು ಒಂದು ವೇಳೆ ಎಲೆಕ್ಷನ್.
ಅದು ಈ ಒಂದು ಕ್ಷೇತ್ರದ ಜನರ ಕಡೆ ಐತಿ. ಜನರೆಲ್ಲ ಯಾವ ರೀತಿ ತೀರ್ಮಾನ ತೊಗೋತಾರೋ ಅದಕ್ಕೆಲ್ಲ ನಾವು ತಲೆ ಬಾಗಬೇಕು. ಆದ್ರೆ ನಾನು ಪಕ್ಷದ ಅಭ್ಯರ್ಥಿ ಆಗೋದ್ರಿಂದ, ನಾವು <clears throat> ಪಕ್ಷದೊಂದು ಕಾರ್ಯಕರ್ತರಾಗಿರೋದ್ರಿಂದ ನಾವೆಲ್ಲರಿಗೂ ಕೇಳ್ಕೋದು ಏನಂತಂದ್ರೆ, ನಮ್ಮ ಪಕ್ಷಕ್ಕೆ ಒಂದು ಬೆಂಬಲ ಕೊಡಿ, ನಮ್ಮ ಪಕ್ಷ ಯಾವಾಗಲೂ ಸದಾಕಾಲ ಈ ಒಂದು ಕ್ಷೇತ್ರದ ಅಭಿವೃದ್ಧಿ ಪರವಾಗಿ ನಾವೆಲ್ಲರೂ ನಿಂದಿರ್ತೀವಿ ಅಂತ ಹೇಳಿ ಹೇಳ್ತೇನೆ.
ಸರ್, ಈಗ ನಾವು.
ನಗರ ಪ್ರದೇಶ ಅಂದರೆ ನಮ್ಮದು ಸ್ಕೂಲ್ ಡೇಸು, ಆಮೇಲೆ ಕಾಲೇಜು ಎಲ್ಲ ಹುಬ್ಳಿನಲ್ಲೇ ಆಗಿದ್ದು, ಹುಬ್ಳಿಯಲ್ಲಾಗಿದೆ, ಧಾರವಾಡದಲ್ಲಿ ಎಜುಕೇಷನ್ ಆಗೋದ್ರಿಂದ ನಮ್ಮದು ಫ್ರೆಂಡ್ ಸರ್ಕಲ್ ಇದೆ. ರಾಜಕೀಯವಾಗಿ ನಾನು ನವಲಗುಂದ ಕ್ಷೇತ್ರದಲ್ಲಿ ಕಾನ್ಸಂಟ್ರೇಟ್ ಜಾಸ್ತಿ ಮಾಡಿದ್ದೆ because of MLA ಆಗೋ ಟೈಮ್ನಲ್ಲಿ. ಹಾಗೇನಿಲ್ಲ, ಪಕ್ಷ ನನ್ನ ಎಲ್ಲ ಕಡೆ ಇರ್ತೈತಿ. ನಮ್ಮ ಪಕ್ಷ ಕಾರ್ಯಕರ್ತರು ಅವರೇ ಒಂದು ಸಪೋರ್ಟ್ ಜಾಸ್ತಿ, ನಮ್ಮ ನಾಯಕರ ಒಂದು ಸಪೋರ್ಟ್ದಿಂದ ಎಲ್ಲ ಕ್ಷೇತ್ರದಲ್ಲಿ 100% ನಮಗೊಂದು ಅನುಕೂಲ ಆಗ್ತೈತೆ ಅಂತ ಹೇಳ್ತೀನಿ. Thank you.